ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ನಾವಿವತ್ತು ಬಾಗಲಕೋಟೆಯ ರೈತ ಸಂಪರ್ಕ ಕೇಂದ್ರದಲ್ಲಿದ್ದೇವೆ. ಆ, ಇವತ್ತು ರೈತರಿಗೆ ಆ, ಬರಹ ಪರಿಹಾರದ ಒಂದು ಅಮೌಂಟ್ ಏನು ರಿಲೀಸ್ ಆಗಿದೆ. ಸೊ ಎಲ್ಲರಿಗೂ ರೈತರಿಗೆ ಮುಟ್ಟಿದಾವ, ಯಾವ್ಯಾವ ರೈತರಿಗೆ ಮುಟ್ಟಿದಾವೆ ಹಾಗೂ ಕೆಲವಿಷ್ಟು ರೈತರು ಹೇಳ್ತಾರೆ ನಮಗೆ ಮುಟ್ಟಿಲ್ಲ, ಆ, ಒಂದಿಷ್ಟು ಜನಕ್ಕೆ ಬಂದಿದೆ, ಒಂದಿಷ್ಟು ಜನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಸ್ವತಃ ಇಲ್ಲಿ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿದ್ದೇವೆ. ಆ, ಒಳಗಡೆ ಅಧಿಕಾರಿಗಳಿದ್ದಾರೆ, ನಂತರ ರೈತರು ಸಹ ಇದ್ದಾರೆ. ಸೊ ರೈತರನ್ನ ಹೋಗಿ ಮಾತನಾಡಿಸೋಣ. ಆ, ಕಾಂಗ್ರೆಸ್ ಸರ್ಕಾರ ಹೇಳ್ಕೊಂಡಿತ್ತು, ನಾನು ಆ, ಬರ ಪರಿಹಾರ ನಿಧಿಯನ್ನ ಅಥವಾ ಬರ ಪರಿಹಾರವನ್ನ ಕೇಳಿದ್ದೆ, ಆದರೆ ಕೇಂದ್ರ ಸರ್ಕಾರ ಅಮೌಂಟನ್ನು ಬಿಡುಗಡೆ ಮಾಡಿದ್ರೆ ಕೊನೆಗೂ ನಾನು ಕೋರ್ಟ್ಗೆ ಹೋಗಿ ಅದನ್ನ ತೆಗೆದುಕೊಂಡು ಬಂದು ಇವತ್ತು ರೈತರಿಗೆ ಮುಟ್ಟಿಸಿದ್ದೀನಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಿರುವಂಥದ್ದು. ಸೊ ರೈತರು ಏನು ಹೇಳ್ತಾರೆ, ಸಂಪರ್ಕ ಕೇಂದ್ರದಲ್ಲಿ, ರೈತ ಸಂಪರ್ಕ ಕೇಂದ್ರದಲ್ಲಿ ಇದ್ದೀವಿ, ಬನ್ನಿ ಒಳಗಡೆ ಹೋಗಿ ಮಾತನಾಡಿಸೋಣ ರೈತರನ್ನ, ಏನ್ ಹೇಳ್ತಾರೆ ಅಂತಕ್ಕಂಥದ್ದು. ಬನ್ನಿ ಹೋಗೋಣ. ಬಾಗಲಕೋಟೆ ರೈತರ ಖಾತೆಗೆ ಹಣ ಜಮೆ, ಕೈ ಹಿಡಿಯಲಿದೆಯೇ ಬರ ಪರಿಹಾರದ ಧನ? ಎಸ್ ವೀಕ್ಷಕರೇ, ರಾಜಕೀಯ ಪಕ್ಷಗಳು ಚುನಾವಣೆ ಗೆಲ್ಲಲು ಸಮಯ ಸಂದರ್ಭವನ್ನ ಬಳಸಿಕೊಳ್ಳಲು ಮರೆಯುವುದಿಲ್ಲ. ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಕೂಡ ಬರ ಪರಿಹಾರದ ಮೂಲಕ ಮತಗಳಿಗೆ ಕೈ ಹಾಕುವ ಯತ್ನ ಮಾಡಿತು ಅಂತ ಹೇಳ್ಬೋದು. ಆದರೆ ರಾಜಕೀಯದಲ್ಲಿ ಮತದಾರ ಏನಿದ್ದಾರೆ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಕೈ ಹಿಡಿತಾರ ಈ ರಾಜಕೀಯ ಪಕ್ಷಗಳನ್ನ ಎಂಬುದು ಯಕ್ಷ ಪ್ರಶ್ನೆ, ನಿಮಗೂ ಗೊತ್ತಿದೆ. ಇನ್ನು ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರ ಬರ ಪರಿಹಾರ ನೀಡಲಿಲ್ಲ ಅಂತ ಹೇಳಿ ಅನೇಕ ಟೀಕೆಗಳನ್ನು ಮಾಡಿತು. ಕೊನೆಗೆ ನ್ಯಾಯಾಲಯದ ಮೊರೆ ಹೋಯಿತು. ನ್ಯಾಯಾಲಯ ಆದೇಶ ನಂತರ ಕೇಂದ್ರ ಬಿಡುಗಡೆ ಮಾಡಿದಂತಹ ಪರಿಹಾರವನ್ನ ಮತದಾನದ ದಿನವಾದಂತಹ ಮೇ ಏಳಕ್ಕೆ ಹಿಂದಿನ ದಿನ ಮೇ ಆರು ಹಾಗೂ ಮತದಾನದ ದಿನ ರೈತರ ಖಾತೆಗಳಿಗೆ ಬಿಡುಗಡೆ ಮಾಡಿತು. ಇನ್ನು ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ರೈತರಿಗೆ ಒಂದು ನೂರ ತೊಂಬತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಪರಿಹಾರ ದೊರೆತ ರೈತರಿಗೆ ಏಳು ಸಾವಿರದಿಂದ ಮೂವತ್ತೈದು ಸಾವಿರದವರೆಗೂ ಅವರ ಖಾತೆಗಳಿಗೆ ಜಮಾ ಆಗಿತ್ತು. ಅದಕ್ಕಿಂತ ಕೆಲ ದಿನಗಳ ಮೊದಲಷ್ಟೇ ಗೃಹಲಕ್ಷ್ಮಿ ಎರಡು ತಿಂಗಳ ಹಣ ಸಹ ಜಮಾ ಆಗಿತ್ತು. ಮತದಾನದ ಮೇಲೆ ಕಣ್ಣಿಟ್ಟು ಬರ ಪರಿಹಾರವನ್ನ ಮೇ ಆರರಂದು ಬಿಡುಗಡೆ ಮಾಡಲಾಗಿದೆ. ಕೇಂದ್ರದ ಹಣ ಎಂದು ಎಲ್ಲಿಯೂ ಹೇಳಲಿಲ್ಲ, ಇದು ಕೇಂದ್ರದ ಹಣ ಅಂತ ಎಲ್ಲಿ ಹೇಳಿಲ್ಲ ಅಂತ ಹೇಳಿರುವಂಥದ್ದು. ಇನ್ನು ಕೇಂದ್ರದ ಪರಿಹಾರದ ಜೊತೆಗೆ ರಾಜ್ಯವು ಸಮಾನವಾಗಿ ಪರಿಹಾರ ಬಿಡುಗಡೆ ಮಾಡಬೇಕಾಗಿತ್ತು ಅಂತ ಹೇಳಿ ಬಿಜೆಪಿ ನಾಯಕರು ಆಗ್ರಹಿಸ್ತಿದ್ದಾರೆ. ಇನ್ನು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಮತಗಳ ಮೇಲೆ ಮೊದಲೇ ಕಣ್ಣಿಟ್ಟಿದ್ದ ರಾಜ್ಯ ಸರ್ಕಾರ ಅದರೊಂದಿಗೆ ಬರ ಪರಿಹಾರದ ಸಂದರ್ಭವನ್ನ ಮತಗಳನ್ನಾಗಿ ಪರಿವರ್ತಿಸಿಕೊಳ್ಳೋಕೆ ಮುಂದಾಯಿತು ಅಂತಕ್ಕಂಥದ್ದು. ಇನ್ನು ಆದರೆ ಮಹಿಳಾ ಮತದಾರರ ಹೆಚ್ಚಿನ ಪ್ರಮಾಣದ ಮತಗಟ್ಟೆಗೆ ಬರದಿರುವುದು ಸ್ವಲ್ಪ ನಿರಾಶೆಯನ್ನ ಉಂಟು ಮಾಡಿದೆ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಇನ್ನು ರಾಜ್ಯ ಗ್ಯಾರಂಟಿ ಜಾರಿಗಳ ಜೊತೆಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತರುವ ಗ್ಯಾರಂಟಿ ಯೋಜನೆ ಕಾರ್ಡ್ಗಳನ್ನ ಮನೆ ಮನೆಗಳಿಗೆ ವಿತರಿಸಲಾಗಿದೆ. ಅವು ಮತ ಪರಿವರ್ತನೆಗೆ ಕಾರಣವಾಗಬಹುದು ಎಂಬ ಲೆಕ್ಕಾಚಾರ ಇದೆ ಅಂತೆ. ಇನ್ನು ಇದನ್ನರಿತಂತಹ ಬಿಜೆಪಿ ಸಹ ಏನ್ ಕಮ್ಮಿ ಇಲ್ಲ ಅನ್ನೋ ಹಾಗೆ ಮೋದಿ ಗ್ಯಾರಂಟಿಯ ಅಸ್ತ್ರಗಳನ್ನ ಪ್ರಯೋಗಿಸಿ ಕಾರ್ಡ್ಗಳನ್ನ ವಿತರಣೆ ಮಾಡಲಾಗಿದೆ. ಒಟ್ಟಿನಲ್ಲಿ ಗೆಲ್ಲಲು ಎರಡೂ ಪಕ್ಷಗಳು ಸಾಧ್ಯವಿರುವಂತಹ ಎಲ್ಲ ಪ್ರಯತ್ನಗಳನ್ನ ಮಾಡಿದೆ. ಗೆಲ್ಲ ಗೆಲುವೊಂದೇ ಮಾನದಂಡವಾಗಿದ್ದರಿಂದ ಜಾತಿ, ಉಪಜಾತಿ, ಪರಿಹಾರ, ಗ್ಯಾರಂಟಿ ಸೇರಿದಂತೆ ಯಾವುದೇ ಅಸ್ತ್ರಗಳನ್ನ ಪ್ರಯೋಗಿಸಲು ಹಿಂದೆ ಬಿದ್ದಿಲ್ಲ. ಆದ್ರೆ ಮತದಾರರನ್ನ ಅಥವಾ ಮತದಾರರ ಗುಟ್ಟನ್ನ ಅರಿಯಲು ಜೂನ್ ನಾಲ್ಕರವರೆಗೆ ಕಾಯಬೇಕಾಗಿದೆ ವೀಕ್ಷಕರೇ. ಇನ್ನು ನೀವು ಇಲ್ಲಿ ನೋಡಬಹುದು, ಇಲ್ಲಿ ಏನು ಹೆಸರು ಕಾಳು ಕಾಣುತ್ತೆ. ಇಲ್ಲಿ ಎರಡು ರೀತಿ ಹೆಸರು ಕಾಳಿದೆ. ಒಂದು ಎ ಪಿ ಎಂ ಸಿ ಅಂಗಡಿಗಳಿಂದ ಅಥವಾ ಅಲ್ಲಿ ಮಾರುಕಟ್ಟೆ ಏನಿರುತ್ತೆ ಅಲ್ಲಿಂದ ತಂದಿರುವಂತಹ ಒಂದು ಕಾಳು, ನಂತರ ಇಲ್ಲಿ ಅಂದ್ರೆ ಈ ಕೇಂದ್ರದಲ್ಲಿ ಖರೀದಿಸಿದಂತಹ ಒಂದು ಕಾಳು. ಇವೆರಡನ್ನ ಇಲ್ಲಿ ನಮ್ಮ ರೈತರು ನಮಗೆ ತೋರಿಸಿದ್ರು. ಎರಡರಲ್ಲಿ ತುಂಬಾ ವ್ಯತ್ಯಾಸ ಮತ್ತು ರೇಟಲ್ಲಿ ವ್ಯತ್ಯಾಸ. ಎ ಪಿ ಎಂ ಸಿ ಅಲ್ಲಿ ಇರುವಂತಹ ಕಾಳುಗಳದ್ದೊಂದು ರೇಟ್ ಏನಿದೆ, ಉದಾಹರಣೆಗೆ ಒಂದು ಉದಾಹರಣೆ ಮೂಲಕ ಹೇಳ್ಕೊಡ್ತೀನಿ ನಿಮಗೆ. ಹತ್ತು ರೂಪಾಯಲ್ಲಿ ಉದಾಹರಣೆಗೆ ಹತ್ತು ರೂಪಾಯಿ ಇಲ್ಲಿ ಅಂದ್ರೆ ಈ ಕೇಂದ್ರದ ರೈತ ಕೇಂದ್ರದಲ್ಲಿ ಇತ್ತು ಅಂತಂದ್ರೆ ಅಲ್ಲಿ ಸುಮಾರು ಅಂದ್ರೆ ಎ ಪಿ ಎಂ ಸಿಯಲ್ಲಿ ಏಳು ರೂಪಾಯಿ ಇದೆ. ಆದ್ರೆ ಇಲ್ಲಿ ಈ ರೈತ ಕೇಂದ್ರದಲ್ಲಿ ಹೆಚ್ಚಿಗೆ ರೇಟ್ ಇದೆ. ಆದ್ರೆ ಇಲ್ಲಿ ಇರ್ತಕ್ಕಂತಹ ಹೆಸರು ಕಾಳು ಕಳಪೆ ಮಟ್ಟದ್ದು, ಮಿಕ್ಸ್ ಆಗಿದೆ ಅಂತ ಇಲ್ಲಿ ಇವರು ಒಂದು ಆರೋಪ ಮಾಡ್ತಿರುವಂಥದ್ದು. ಸ್ವತಃ ಆ ರೈತರೇ ಕಾಳುಗಳನ್ನ ಹಿಡ್ಕೊಂಡು ಬಂದು ನಮಗೆ ತೋರಿಸಿದ್ರು, ಸರ್ ಈ ತರ ಇದೆ, ಏನ್ ಮಾಡೋಣ ಸರ್, ರೈತರೆಲ್ಲ ಸಾಯನ್ವಾ ನಾವು ಅಂತ ಹೇಳಿ ಒಂದಿಷ್ಟು ಪ್ರಶ್ನೆಗಳನ್ನ ಹಾಕಿದ್ರು. ಇದರ ಆಡಿಯೋ ನಿಮ್ಗೆ ಕೇಳಿಸ್ಬೇಕಂತಂದ್ರೆ ಆಡಿಯೋ ನಮ್ಮ ಒಂದು ಕ್ಯಾಮ್ರಾದಲ್ಲಿ ರಿಕಾರ್ಡೇ ಆಗ್ಲಿಲ್ಲ. ಅದನ್ನ ನೆಕ್ಸ್ಟ್ ಟೈಮ್ ಮತ್ತೆ ಒಂದು ವರದಿಯನ್ನ ಮಾಡಿ ತಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡೋಣ. ಇಲ್ಲಿ ರೈತರ ಒಂದು ಕಷ್ಟವನ್ನ ನೋಡ್ಲಿಕ್ಕಾಗ್ಲಿಲ್ಲ. ಯಾಕಂತಂದ್ರೆ ರೈತ ಇಂತಹ ಕೇಂದ್ರಗಳಿಗೆ ಬರೋದು ಒಂದಿಷ್ಟು ಕಡಿಮೆ ಬೆಲೆಗೆ ಕಾಳುಗಳು ಸಿಗ್ತವೆ, ಅದರಿಂದ ನಮ್ಮ ಒಂದು ಬಡತನವನ್ನ ನಿವಾರಿಸೋಣ ಅಂತ ಹೇಳಿ ಇಂತಹ ಕೇಂದ್ರಗಳಿಗೆ ಬರ್ತಾರೆ. ಆದ್ರೆ ಇಲ್ಲಿರ್ತಕ್ಕಂತಹ ಈ ಕಡಿಮೆ ಗುಣಮಟ್ಟದ ಕಾಳುಗಳನ್ನ ಒಯ್ಯುವಂತಹ ಪರಿಸ್ಥಿತಿಗೆ ರೈತ ಇವತ್ತು ಬಂದಿದ್ದಾನೆ. ಮಾತೆತ್ತಿದ್ರೆ ರೈತ ಬೆನ್ನೆಲುಬು ಹಾಗೆ ಹೇಗೆ ಅಂತ ಹೇಳ್ತಾರೆ. ಆ ಮೊನ್ನೆ ಶಿವಾನಂದ್ ಪಾಟೀಲ್ರು ಒಂದು ಮಾತನ್ನ ಹೇಳಿದ್ರು, ಅದನ್ನ ಈಗ ಉಚ್ಚರಿಸೋದು ಬೇಡ. ಆ ನಿಟ್ಟಿನಲ್ಲಿ ರೈತರಿಗೆ ಒಂದು ನೆರವಾಗುವಂತಹ ಕಾರ್ಯಕ್ರಮಗಳನ್ನ ಹಾಕಿಕೊಳ್ಬೇಕು ಕೃಷಿ ಇಲಾಖೆ. ಆ, ನೋಡೋಣ, ಕಾದ್ ನೋಡೋಣ ಯಾವ ರೀತಿ ಕಾರ್ಯಕ್ರಮಗಳು ಬರ್ತವೆ ಈ ಸಾರಿ ಅಂತಕ್ಕಂಥದ್ದು. ಆ, ನಂತರ ಇಷ್ಟೆಲ್ಲ ಒಂದು ವಿವರಣೆಯನ್ನ ಕೊಡ್ತಾ ಕೊನೆಗೆ ಆ, ಇಲ್ಲಿ ಅಧಿಕಾರಿಗಳನ್ನ ಮಾತನಾಡಿಸ್ಬೇಕಾಗಿತ್ತು, ಆದ್ರೆ ಮಾತನಾಡಿಸೋದಾಗ್ಲಿಲ್ಲ. ಯಾಕಂದ್ರೆ ತುಂಬಾನೇ ರಶ್ ಇತ್ತು, ಅವರು ಬ್ಯುಸಿ ಆಗಿದ್ರು. ಹೀಗಾಗಿ ಒಂದು ತೊಂದರೆ ಕೊಡಬಾರ್ದು ಮತ್ತು ರೈತರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ಆ, ಅಲ್ಲಿಗೆ ನಮ್ಮ ಒಂದು ವರದಿಯನ್ನ ಮೊಟಕುಗೊಳಿಸಿ ಮತ್ತೆ ನಾವು ನಮ್ಮ ಒಂದು ಆಫೀಸಿಗೆ ವಾಪಸ್ ಆಗಿದ್ವಿ. ಆ, ಇಲ್ಲಿ ಒಟ್ಟಿನಲ್ಲಿ ಹೇಳೋದಾದ್ರೆ ಆ, ಕಡಿಮೆ ಕಡಿಮೆ ಆಗಿರ್ತಕ್ಕಂತಹ ಗುಣಮಟ್ಟದ ಕಾಳುಗಳು ಇಲ್ಲಿವೆ ಅಂತ ಹೇಳಿ ರೈತರು ಆರೋಪ ಮಾಡಿದ್ದಾರೆ. ಏನಾದರೂ ಮೇಲಿನ ಅಧಿಕಾರಿಗಳು, ಉನ್ನತವಾದಂತಹ ಅಧಿಕಾರಿಗಳು ಇದನ್ನ ಸ್ವಲ್ಪ ಚೆಕ್ ಮಾಡಿ ಒಂದಿಷ್ಟು ಸುಧಾರಣೆ ಮಾಡುವಂತಹ ಗಮನ ಹರಿಸಬೇಕಾಗಿದೆ. ಇಲ್ಲಿ ಬಾಗಲಕೋಟೆಯ ರೈತರಿಗೆ ಒಂದು ಸರಿಯಾದಂತಹ ನ್ಯಾಯವನ್ನ ಒದಗಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆ ಟಿ ಟಿವಿ ಇನ್ ಮುಂದೆ ರೈತರ ಬೆನ್ನೆಲುಬಾಗಿ ನಿಲ್ಲುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡುತ್ತೆ. ರೈತರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಧ್ವನಿಯಾಗಿ ನಮ್ಮ ಕೆ ಟಿ ಟಿ ವಿ ಇರುತ್ತೆ.